ನಮಸ್ಕಾರ ವೀಕ್ಷಕರಿಗೆ, ML Used Cars Buying and Selling Muddebihal. ನಮ್ಮಲ್ಲಿ ಹಳೆಯ ಕಾರ್ಗಳನ್ನು ಮತ್ತು ಕ್ರೂಸರ್ಗಳನ್ನು ಮಾರಾಟ ಮಾಡುತ್ತೇವೆ ಮತ್ತು ಖರೀದಿ ಮಾಡುತ್ತೇವೆ. ಇದು ಮಾರುತಿ ಸ್ವಿಫ್ಟ್ ಟೂರ್ ಎಸ್ 2020 ಮಾಡಲ್ ಆಗಿದ್ದು, ಸೆಕೆಂಡ್ ಓನರ್ ಆಗಿದ್ದು, ಈ ಗಾಡಿ ಕಂಡೀಷನ್ ಬಂದು ಗುಡ್ ಕಂಡೀಷನ್ ಇದೆ. ನಾಲ್ಕು ಟೈರ್ 50% ಟೈರ್ ಇರುತ್ತದೆ. ರನ್ನಿಂಗ್ ಇನ್ಶೂರೆನ್ಸ್ ಇರುತ್ತದೆ. ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ. ಸ್ಪೀಡ್ ರನ್ನಿಂಗ್ ಬಂದು 1 ಲಕ್ಷ ಆಗಿದೆ ಕಿಲೋಮೀಟ್ರು. ಗಾಡಿ ಇದು ಎಲ್ಲ ಒಟ್ಟು ವೈಟ್ ಬೋರ್ಡ್ ಕನ್ವರ್ಟೇಷನ್ ಆಗಿರ್ತದೆ. ಇದ್ರ ಪ್ರೈಸ್ ಬಂದು 6,90,000 ಹೇಳ್ತಿದ್ದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತದೆ. ಈ ಗಾಡಿ ಮೇಲೆ ಯಾವುದೇ ರೀತಿ ಲೋನ್ ಗೀನ್ ಏನೂ ಇರೋದಿಲ್ಲ. ಗಾಡಿದು ಪಿನ್ ಟು ಪಿನ್ ಫೋಟೋಸು, ಅದ್ರ ರನ್ನಿಂಗು ಮತ್ತು ಟೈರು ಎಲ್ಲ ಫೋಟೋಸ್ ಅಪ್ಲೋಡ್ ಮಾಡಿರ್ತದೆ. ಏನೇ ಡೀಟೇಲ್ಸ್ ಬೇಕಾದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ದಿನ ಬಂದಂಥ ವಿಡಿಯೋಗಳನ್ನು ನೋಡಿ. ನಿಮ್ಮ ಮನೆಗೆ ಹೊಸ ಅತಿಥಿ ಆಗಮನ ಎಂದು ವಾಟ್ಸಪ್ ಸ್ಟೇಟಸ್ ಇಡಿ. ನಮ್ಮ ಗಾಡಿಗಳಲ್ಲಿ ಒಳ್ಳೆಯ ಗಾಡಿಗಳನ್ನು ನಾವು ಸರ್ವಿಸ್ ಕೊಡಲಾಗುವುದು. ತುಂಬ ಹೃದಯದ ಧನ್ಯವಾದಗಳು. ML Used Cars Buying and Selling.